ಇವತ್ತು ನಿಮಗೆ ಏನೇನು ಕೆಲಸ ಆಯಿತು ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮಗೋಸ್ಕರ ಟೈಮ್ ಫ್ರೀ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ. ಎಲ್ರಿಗೂ thank you so much. ನನ್ನ ಪ್ರೀತಿ ಮಾಧ್ಯಮದವರಿಗೆ ಮನಪೂರ್ವಕ ಧನ್ಯವಾದಗಳು. ನೀವು ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಆಗಿರ್ತೀರಾ. ನಿಮ್ಮ ಬೆಂಬಲ ಯಾವಾಗಲೂ ನನಗಿರಲಿ ಅಂತ ಕೇಳ್ಕೊತೀನಿ. ಇಲ್ಲ ಸರ್, ಇಲ್ಲ ಸರ್. ಮತ್ತೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಯಾಗಿ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಣ್ಣ ಬಂದಿದ್ದಾರೆ. ಅಣ್ಣ, ನೀವು ಬಂದಿದ್ದು ಕಾರ್ಯಕ್ರಮಕ್ಕೆ ಇನ್ನೂ ಕಳೆ ಜಾಸ್ತಿ ಆಯಿತು. ನಮಗೆಲ್ಲ ಇನ್ನೂ ಹೆಚ್ಚು ಶಕ್ತಿ ಮತ್ತು ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. Thank you so much ಅಣ್ಣ. ಮತ್ತೆ ನಿಮಗೆ welcome ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. We all love you. Thank you ಅಣ್ಣ. ಮತ್ತೆ ನನ್ನ ಲೈಫಲ್ಲಿ ನನಗೆ ಮೋಸ್ಟ್ ಫೇವ್ರೆಟ್ ಪರ್ಸನ್ ಅಂದರೆ ನಮ್ಮ raghushivamogga sir. ಯಾಕಂದರೆ ಅವರು ನನ್ನ ಸಿನಿಮಾ ಡೈರೆಕ್ಟರ್ ಅಷ್ಟೇ ಅಲ್ಲ, ಅವರು ನನಗೆ ಗುರುಗಳು ಕೂಡ. ಅವರು ನನಗೆ ಫಸ್ಟು ಪರಿಚಯ ಆಗಿದ್ದು ಜಿ ಅಕಾಡೆಮಿಯಲ್ಲಿ. ಆಗ ನನಗೆ ಅವರೇ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದು. ಮತ್ತು ನನ್ನ ಆ್ಯಕ್ಟಿಂಗ್ ಇಷ್ಟಪಟ್ಟು ಅವರು ಪೆಂಟಗನ್ ಅಂತ ಒಂದು ಆ್ಯಂಥಾಲಜಿ ಫಿಲಮಲ್ಲಿ ಅವಕಾಶ ಮಾಡಿಕೊಟ್ರು. ಇವತ್ತು TheTask ಚಿತ್ರದಲ್ಲಿ ನನಗೆ ನಾಯಕ ನಟನಾಗಿ ಮಾಡೋದಕ್ಕೆ ಒಂದು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಾನು ಸರ್ ನಿಮ್ಮ ಎಕ್ಸೈಟ್ಮೆಂಟ್, I mean ಸಾರಿ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ನಾನು ರೀಚ್ ಆಗಿದ್ದೀನಿ ಅನ್ಕೊಂಡಿದ್ದೀನಿ ಸರ್. ಸರ್, ನಮ್ಮಂಥ ಯೂತ್ಸ್ಗೆ ನಿಮ್ಮಂಥ ಡೈರೆಕ್ಟರ್ ಬೇಕು ಸರ್. ನೀವು ಬರೀ ಕಲಾವಿದರು ಕನಸಿಗೆ, I mean ನಿಮ್ಮ ಕತೆಗೆ ಮಾತ್ರ ಜೀವ ತುಂಬಲ್ಲ, ನಮ್ಮಂಥ ಕಲಾವಿದರು ಕನಸಿಗೂ ಜೀವ ತುಂಬ್ತೀರಾ ಸರ್. ಮತ್ತೆ ನಮ್ಮ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಇಲ್ಲಿವರೆಗೂ ಒಂದು ಪವರ್ ಇದೆ, ಅದರಿಂದ ಆ ಪವರೇ ನಮ್ಮ ಪ್ರೊಡ್ಯೂಸರ್ಸ್ ಸರ್. ಈ ಸಿನಿಮಾ ಸಾಧ್ಯ ಆಗಿದೆ ನಿಮ್ಮಿಂದ ಸರ್. ಎಷ್ಟೋ ಜನರು ಕನಸಿರುತ್ತೆ ಸಿನಿಮಾ ಮಾಡಬೇಕು ಅಂತ, ಆ ಕನಸು ನನ್ಸಾಗಿದೆ ನಿಮ್ಮಿಂದ. ನಮ್ಮನ್ನೆಲ್ಲ ನಂಬಿ ಒಂದು ಆಪರ್ಚುನಿಟಿ ಕೊಟ್ಟಿರೋ ಪ್ರೊಡ್ಯೂಸರ್ ರಾಮಣ್ಣ ಸರ್ಗೆ ಮತ್ತೆ ವಿಜಯ್ ಕುಮಾರ್ ಸರ್ಗೆ thank you so much. ಮತ್ತೆ ವೇದಿಕೆ ಮೇಲೆ ನನಗೆ ಇಷ್ಟ ಆಗಿರೋ ಇಬ್ರು ವ್ಯಕ್ತಿಗಳ ಹೆಸರು ಇಷ್ಟಪಡ್ತೀನಿ. ನಮ್ಮ LY Rajesh sir ಹಾಗೂ ನಮ್ಮ ಬಾಬು ಸರ್. ಅವರು ಎಲ್ಲರಂತೆ ಈ ಸಿನಿಮಾಗೆ ಈಕ್ವಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ sir. Thank you sir. Babu sir, thank you sir.
ಮತ್ತೆ ನನ್ನ ಜೊತೆ ಭೀಮಾ ಸಿನಿಮಾದಲ್ಲಿ ಖಳನಾಯಕನಾಗಿ ಕಾಣಿಸ್ಕೊಂಡಿರೋ ಜಯಸೂರ್ಯ ಅವರು ಮತ್ತೆ ನಾನು ಇಬ್ರು ಈ ಟಾಸ್ಕ್ ಚಿತ್ರದಲ್ಲಿ ನಾಯಕ ನಟರಾಗಿ ಕಾಣಿಸ್ಕೊತಾ ಇದ್ದೀವಿ. ಅವ್ರ ಜೊತೆ ಈ ಸಿನಿಮಾ ಜರ್ನಿ ತುಂಬಾ ಚೆನ್ನಾಗಾಯ್ತು. ಈಗ ನನಗೆ ಅವರು ಒಂದೊಳ್ಳೆ ಸ್ನೇಹಿತ ಕೂಡ. ಅವ್ರಿಗೆ ಇನ್ನೂ ಮುಂದೆ ಹೆಚ್ಚು ಅವಕಾಶಗಳು ಸಿಗ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಆಲ್ the best Jayasurya ಅವರೇ. ಮತ್ತೆ ಇದೇ ನವೆಂಬರ್ 21 ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ತಮ್ಮ ಕುಟುಂಬ ಹಾಗೂ ಸ್ನೇಹಿತರು ಸಮೇತ ಬಂದು ಸಿನಿಮಾ ನೋಡಬೇಕು. ಮತ್ತೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ವೇದಿಕೆಗೆ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಷಯ, ಇವತ್ತು ಮಕ್ಕಳು ಪರ್ಫಾರ್ಮೆನ್ಸ್ ನೋಡಿದೆ, ತುಂಬ ಅದ್ಭುತವಾಗಿತ್ತು, ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ನಮಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ. ಮಕ್ಕಳಿಗೆಲ್ಲ ನಾನು thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರ ಫ್ಯೂಚರ್ಗೆ ಆಲ್ the best. ಮತ್ತು ಈಗಷ್ಟೇ ನಾವು ಸಾಂಗ್ ಕೇಳಿಸ್ಕೊಂಡ್ವಿ, ತುಂಬ ಅದ್ಭುತವಾದ ಸಾಂಗ್ ನಾನು ಇವತ್ತು ಕೇಳಿದ್ದು. ನಮ್ಮ music director Judah Sandy sir ಮತ್ತು ಅವ್ರ ಟೀಮ್ಗೆ thank you so much sir, ಇಂಥ ಅದ್ಭುತ ಸಾಂಗ್ನ ನಮಗೋಸ್ಕರ ಮಾಡಿಕೊಟ್ಟಿರೋದಕ್ಕೆ thank you so much.